ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ವಕ್ಫ್ ಬೋರ್ಡ್ ಸರ್ಕಾರದ್ದು, ಅದರಲ್ಲಿ ಉನ್ನತ ಅಧಿಕಾರಿಗಳು ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದ ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್. ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ ರವರು ವಕ್ಫ್ ವಿವಾದದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಠ ಮಾನ್ಯಗಳ, ದೇವಾಲಯಗಳ, ಸರ್ಕಾರದ ಆಸ್ತಿಗಳನ್ನು ವಕ್ಫ್ ಬೋರ್ಡ್ನಲ್ಲಿ ಸೇರಿಸಿ ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾದ ಮುನಿರಾಜು, ತಾಲೂಕು ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಟಿಪಿಎಸ್ ರಾಜಣ್ಣ ಸೇರಿದಂತೆ ಬಿಜೆಪಿ ತಾಲೂಕು ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರ್ಕಾರಿ ಜಮೀನುಗಳು, ಗೋಮಾಳ ಜಮೀನು, ಇನಾಮತಿ ಜಮೀನುಗಳು ಅಕ್ರಮವಾಗಿ ಯಾವ್ಯಾವುದು ಸೇರ್ಪಡೆ ಆಗಿದೆ, ಯಾವ್ಯಾವುದನ್ನ ಇವರು ಸ್ವಂತ ಆಸ್ತಿ ಅಂತ ರೈತರು ಉಳುಮೆ ಮಾಡ್ತಾ ಇರೋ ಇನಾಮತಿ ಲ್ಯಾಂಡ್ಗಳನ್ನಾಗ್ಬೋದು, ದೇವ್ರ ಮಾನ್ಯಗಳಾಗ್ಬೋದು, ದೇವ್ರ ಮಠಗಳ ಆಸ್ತಿಗಳಾಗ್ಬೋದು, ಇವನ್ನೇ ವಕ್ಫ್ ಬೋರ್ಡ್ ಅಂತೇಳಿ ದುರುದ್ದೇಶದಿಂದ ಸೇರಿಸಿರೋದ್ರ ಬಗ್ಗೆ ತನಿಖೆ ಮಾಡೋಕೆ ಇವತ್ತು ಆ ಜಾಗಗಳು ನೋಡೋದಕ್ಕೋಸ್ಕರ ಇವತ್ತು ನಮ್ಮ ಮಾಜಿ ಸಂಸದರಾದಂಥ ಮುನ್ಶಾಮಣ್ಣವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಾಗೇಪಲ್ಲಿ ಕ್ಷೇತ್ರದ ಕ್ಯಾಂಡಿಡೇಟ್ ಆದಂಥ ಸ್ನೇಹಿತರಾದಂಥ ಮುನ್ರಾಜಣ್ಣವರು ಹಾಗೂ ಬಿಜೆಪಿಯ ಎಲ್ಲ ಮುಖಂಡರು, ಮಂಡಲ ಅಧ್ಯಕ್ಷರಾದಂಥ ರಾಜಣ್ಣವರು, ನಿಕಟಪೂರ್ವ ಮಂಡಲ ಅಧ್ಯಕ್ಷರಾದಂಥ ಶಿವಾರೆಡ್ಡಿ ಅವರು, ಮಹೇಶ್ ಬಾಬು ಅವರು ಹಾಗೂ ಎಲ್ಲ ಕಾರ್ಯಕರ್ತರು ಇವತ್ತು ಸೇರಿ ಎಲ್ಲೆಲ್ಲಿ ಅನ್ಯಾಯಗಳಾಗಿದ್ದಾವೆ, ಎಲ್ಲೆಲ್ಲಿ ದೇವಸ್ಥಾನಗಳು ಆಸ್ತಿಗಳನ್ನ ಬೇಕಾಗಿ ಮಠಗಳು ಮಾನ್ಯಗಳಲ್ಲಿ ಇರುವಂತ ಇನಾಮತಿ ಲ್ಯಾಂಡ್ಗಳನ್ನ ರೈತರು 10 ಕುಂಟೆ 20 ಕುಂಟೆ ರೈತರು ಯಾವಾಗ ಉಳುಮೆ ಮಾಡ್ಕೊಂಡಿರುವಂತ ಲ್ಯಾಂಡ್ಗಳನ್ನ, ಜಮೀನುಗಳನ್ನ ಇವತ್ತು ಸರ್ವೆ ಮಾಡಲು ಬಂದಿರ್ತಾರೆ. ಇವತ್ತು ಈ ಸರ್ವೆಯಲ್ಲಿ ಎಲ್ಲಾ ಲ್ಯಾಂಡ್ಗಳು ಎಲ್ಲೆಲ್ಲಿದೆ ಎಲ್ಲಾ ಕಡೆ ಹೋಗಿ ಇನ್ಫಾರ್ಮೇಶನ್ ತಗೊಂಡು ಆ ಲ್ಯಾಂಡ್ನ ಸಂಸದರಾದಂಥ ಮುನ್ಶಾಮಣ್ಣವ್ರಿಗ ತೋರಿಸೋದು, ಮುನ್ರಾಜಣ್ಣವ್ರಿಗ ಮತ್ತು ರಾಜ್ಯ ನಾಯಕರು ಭೇಟಿ ಕೊಡುವಂಥದ್ದಿದೆ. ಇನ್ನ ರೂಪು ರೇಷ್ಮೆಗಳನ್ನೆಲ್ಲ ಹಮ್ಮಿಕೊಳ್ಳೋದ್ರ ಬಗ್ಗೆ ದಯವಿಟ್ಟು ತಾವುಗಳ ಗಮನಕ್ಕ ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಅನ್ಯಾಯ ನಡೆದಿದೆ ಚಿಂತಾಮಣಿ ತಾಲೂಕಲ್ಲಿ ಅಂತ ನಮಗ್ ಸಿಕ್ಕಿರೋದು ಒಂದು 4 ಕಡೆ ಅನ್ಯಾಯ ನಡೆದಿರೋ ಸಿಕ್ಕಿದೆ. ಆ 4 ಕಡೆ ಬಿಟ್ರೆ ಇನ್ನ ಬೇರೆ ಕಡೆ ಎಲ್ಲೆಲ್ಲಿದೆ ಅಂತ ಹೇಳ್ಬಿಟ್ಟು ತಾವುಗಳೆಲ್ಲ ತೋರಿಸ್ಬೇಕು. ಕಾರ್ಯಕರ್ತರು ಮೂಲೆ ಮೂಲೆಯಲ್ಲಿನೂ ಪ್ರತಿ ಹಳ್ಳಿಯಲ್ಲಿನೂ ರೈತರ ಪಾಣಿನ ಕಣ್ಗಾವಲಾಗಿ ನೋಡಿ ಅಂತ ಹೇಳ್ಬೇಕು. ಮಠ ಜಮೀನುಗಳ ಪಾಣಿಗಳನ್ನ ಇನಾಮತಿ ಖರಾಬ್ ಲ್ಯಾಂಡ್ಗಳಲ್ಲಿ ಇದು ವಕ್ಫ್ ಬೋರ್ಡ್ ಅಂತ ಸೇರಿಸಿ ಬೇರೆ ಪಾಣಿಯಲ್ಲಿ ಎಂಟ್ರಿ ಮಾಡೋದು, ಹಳೆ ಪಾಣಿಗಳಲ್ಲಿ ಎಂಟ್ರಿ ಮಾಡೋದು, ಕಿರಾತಕರು ಏನ್ ಮಾಡಿದ್ದಾರೆ ಹಳೆ ಪಾಣಿಗಳಲ್ಲಿ ಎಂಟ್ರಿ ಮಾಡೋದು, ಇದು ವಕ್ಫ್ ಆಸ್ತಿ.
ಹಂಗಾದ್ರೆ ಎಲ್ಲಾ ಆಸ್ತಿಗಳು ಎಲ್ಲಾ ಪಾಣಿಗಳಲ್ಲೂ ನಾವು ಎಂಟ್ರಿ ಮಾಡ್ಬಿಡ್ಬೋದು. ಆದ್ರಿಂದ ದಯವಿಟ್ಟು ಈ ವಕ್ಫ್ ಬೋರ್ಡ್ ಅಂತ ಹೇಳಿದ್ರೆ ಒಂದು ಸಮುದಾಯ, ಇದು ನಂದು ಅಂತದೆ. ಇದು ವಕ್ಫ್ ಬೋರ್ಡ್ ಅವ್ರದಲ್ಲ, ಇದು ಸರ್ಕಾರದ್ದು ವಕ್ಫ್ ಬೋರ್ಡು. ವಕ್ಫ್ ಬೋರ್ಡ್ ಅಂತ ನಿರ್ಮಾಣ ಮಾಡೋದಕ್ಕೆ ಕಾರಣಕರ್ತರಾದಂಥವ್ರು ಆ ಕಾಲದಲ್ಲಿ ದೇಶ ಬಿಟ್ಟು ಹೋದಾಗ ಈ ದೇಶದಲ್ಲಿ ಇರುವಂತ ಮುಸ್ಲಿಮರನ್ನ ಗಾಂಧಿ ಕರೆ ಕೊಟ್ಟಾಗ ಯಾರ ಆಸ್ತಿಗಳು ಹಿಂದೂಗಳೇ ಆಗ್ಬೋದು, ಯಾರೇ ಆಗ್ಬೋದು, ಆಸ್ತಿಗಳು ಬಿಟ್ಟು ಹೋಗಿದ್ರು ಅವ್ರ ಆಸ್ತಿನೆಲ್ಲ ವಕ್ಫ್ ಬೋರ್ಡ್ಗೆ ಅಂತ ಹೇಳ್ಬಿಟ್ಟು ಸೇರ್ಸಿದ್ರು. ಇದು ಸರ್ಕಾರಕ್ಕೆ ಸೇರಿದಂತ ಆಸ್ತಿ, ಇದು ನಮ್ಮದೇ ವಕ್ಫ್ ಬೋರ್ಡ್ ಅಂದ್ರೆ ಒಂದು ಸಮುದಾಯ ನಂದೇ ಅಂತದೆ. ತಪ್ಪು. ಸರ್ಕಾರ ನಿನ್ನ ಹೆಸರಿಗೆ ಮಾಡೈತಾ? ವಕ್ಫ್ ಬೋರ್ಡ್ ಯಾರ್ದು? ಅಲ್ಲಿರೋ ಅಂತ ಅಧಿಕಾರಿಗಳು ಯಾರು? ಎಲ್ಲ ಸರ್ಕಾರಿ ಅಧಿಕಾರಿಗಳಲ್ಲಿರೋದು. IASಗಳಿಂದ KASಗಳಿಂದ ಸರ್ಕಾರಿ ಸಂಬಳ ತಗೊಳ್ಳೋ ಇರೋದಲ್ಲಿ. ಇದು ನೀವು ಅರ್ಥ ಮಾಡ್ಕೊಬೇಕು. ಅದಕ್ಕೆ ಸಮುದಾಯಗಳಿದು ವಕ್ಫ್ ಬೋರ್ಡ್ ಅಂದ್ರೆ ಸಾವಿರಾರು ಜನ ನಿಂತ್ಕೊಂತೀರಿ ಬಂದು, ಇದು ತಪ್ಪು. ಇದು ಸರ್ಕಾರಿ ಜಮೀನುಗಳು ಸರ್ಕಾರದ ಯಾವುದೇ ರೀತಿ ಇದ್ದಾಗ ಇದನ್ನ ಸೇರಿಸೋ ತಪ್ಪು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ. ಬಡವರ ಜಮೀನು, ಅದರಲ್ಲಿ ಯಾರೇ ಇರ್ಬೋದು, ಹಿಂದೂಗಳು ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಎಲ್ರದ್ದು ಇರ್ಬೋದು, ತಗೊಂಡವರು ಇನಾಮತಿ ಗ್ರಾಂಟ್ಗಳಲ್ಲಿ ಎಲ್ರಿಗೂ ಆಗಿದ್ದಾವೆ. ಅದನ್ನ ಅವ್ರಿಗೆ ಗೊತ್ತಿಲ್ದಿರ ಯಾರೋ ಕಿಡಿಗೇಡಿಗಳು ಮಾಡೋ ಅಂತ ತಾಲೂಕಲ್ಲಿ ಕೆಲ್ಸಗಳಿಂದ ಇವತ್ತು ಈ ರಾಜ್ಯದಲ್ಲಿ Waqf board, Waqf board, Waqf board ಅಂತ ಆಸ್ತಿ ಇದ್ದಾವೆ. ಎಲ್ಲಿಂದ ಬಂತು ವಕ್ಫ್ ಬೋರ್ಡ್ಗೆ? ಯಾರು ಸ್ಯಾಂಕ್ಷನ್ ಮಾಡಿದ್ರು ಆಸ್ತಿನ? ಯಾರು ಕೊಟ್ರು? ಯಾವ ಆದೇಶದ ಮೇಲೆ ಕೊಟ್ರು? ಇವತ್ತಿಗೊಂದು ಆದೇಶದ ಮೇಲೇನೂ ಕೊಟ್ಟಿಲ್ಲ. ಹೆಂಗ್ ಬರ್ತದೆ ಆಸ್ತಿ? ಪಾಣಿಯಲ್ಲಿ ಬರೆಯಕ್ಕೆ ಯಾರು? ಯಾವ್ದು ದೇವಸ್ಥಾನದಿರ್ಬೋದು, ಯಾವ್ದೋ ಇರ್ಬೋದು, ಪಾಣಿಯಲ್ಲಿ ಬಂದ್ರೆ ಇವ್ರಿಗೆ ಏನು ಪಾಣಿಯಲ್ಲಿ ಬಂದ್ರೆ ಹಕ್ಕು?